ಸರ್, ಅಧಿಕಾರ ಹಂಚಿಕೆ ಕುರಿತಂತೆ ನಿನ್ನೆ ಮತ್ತೆ ಮೊನ್ನೆ ನಿಮ್ಮ ಮತ್ತೆ ಮುಖ್ಯಮಂತ್ರಿಗಳ ಹೇಳಿಕೆ ನಂತರ ಅಲ್ಲ, ಪರಮೇಶ್ವರ್ ಅವರು ಇವತ್ತು ಸ್ವಲ್ಪ ಗರಂ ಆಗಿದ್ದಾರೆ.
ನೋಡಪ್ಪ,
ಅವರವರೇ ಹೇಳಿಕೆ ಕೊಟ್ಕೊಳ್ಳೋದು, ಅವರವರೇ ಹಂಚಿಕೆ ಮಾಡ್ಕೊಳ್ಳೋದು, ನಾವೇ ಯಾಕೆ ನಾವೇ ಯಾಕೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
I am telling you, ನಾನು ನಿಮ್ಮ ಹತ್ರ ಮಾತಾಡಿಲ್ಲ, ನಾನು ನಿಮ್ಮ ಹತ್ರ ಏನು ಮಾತಾಡಿಲ್ಲ, ಪರಮೇಶ್ವರ್ ಹತ್ರನೂ ಮಾತಾಡಿಲ್ಲ, ಇನ್ನೊಬ್ಬರ ಹತ್ರನೂ ಮಾತಾಡಿಲ್ಲ. ನಾನು ಒಂದು ಇಂಗ್ಲೀಷ್ ಚಾನಲ್ಗೆ ನನ್ನದೇ ಆದಂಥ ಕೆಲವು ವಿಚಾರಗಳನ್ನು ನಾವೇನೋ ಕೂತ್ಕೊಂಡು ಮಾತಾಡ್ಕೊಂಡಿದ್ದೀವಿ ಅಂತ ಹೇಳಿದ್ದೇವೆ. ಏನು ಮಾತಾಡಿದ್ದೇವೆ ಅಂತ ಬಹಿರಂಗ ಹೇಳೋಕ್ಕಾಗ್ತದಾ? ಸೊ ನಿನ್ನೆ ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ನೋ ಡಿಸ್ಕಷನ್ ಅಂತ ಹೇಳಿದ್ದಾರೆ. ಆಯಿತು, ನೋ ಡಿಸ್ಕಷನ್ ಅಂತ ಒಪ್ಕೊಂಡಿದ್ದೇವೆ.
ಅದು ಇವತ್ತು ಅಷ್ಟಕ್ಕೆ ಪರಮೇಶ್ವರ್ ಅವರು ಇವತ್ತು
ಅಲ್ಲ ಸರ್, ಪರಮೇಶ್ವರ್ ಅವರು
ಇರಲಿ, ಅವ್ರ
ಸಹಜವಾಗಿ ಸ್ವಲ್ಪ ವೈಯಕ್ತಿಕವಾಗಿ ತಗೊಂಡ್ರ ಅಂತ.
ಪರಮೇಶ್ವರ್ ಮತ್ತೆ ನಿಮ್ಮ ನಡುವೆ ಡಿಫ್ರೆನ್ಸಸ್ ಏನಾದ್ರು ಇದೆಯಾ ಸರ್? ನಿಮ್ಮ ಮತ್ತು
ನನಗೆ ಯಾರ ಮೇಲೂ ಡಿಫ್ರೆನ್ಸ್ ಇಲ್ಲ. I don't have any enemies in politics. All are friends. Nothing is permanent. All are friends in politics. All are ಎಲ್ಲ ಸೇರಿ ಜೊತೆಗೂಡಿ ಕೆಲಸ ಮಾಡಿದ್ದೀವಿ, ಜೊತೆಗೂಡಿ ಮುಂದುವರಿತೀವಿ, ಜೊತೆಗೂಡಿ ಯಶಸ್ಸನ್ನು ಕಾಣ್ತೀವಿ.
ಅಲ್ಲ ಸರ್.